ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ಅವರು ತೆಲಂಗಾಣದ ಮೆಹಬೂಬ್ ನಗರದಲ್ಲಿಂದು ಬಿಜೆಪಿ ಅಭ್ಯರ್ಥಿಗಳ ಪರ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಅವರು, ಕಾಂಗ್ರೆಸ್ ಪಕ್ಷ ಹಿಂದೂಗಳು ಮತ್ತು ಹಿಂದೂ ಹಬ್ಬಗಳನ್ನು ದ್ವೇಷಿಸುತ್ತಿವೆ.
कांग्रेस पार्टी
ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಆ ಪಕ್ಷದ ನಾಯಕರಿಂದ ವ್ಯಕ್ತವಾಗುತ್ತಿರುವ ಹೇಳಿಕೆಗಳೇ ಸಾಕ್ಷಿ.
से ही हिंदू विरोधी है।
ದೇಶದಲ್ಲಿ ಹಿಂದೂ ಸಮುದಾಯವನ್ನು ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಆ ಪಕ್ಷ ನೋಡುತ್ತಿದೆ.
कांग्रेस ने
ವಿದೇಶದಲ್ಲಿರುವ ಕಾಂಗ್ರೆಸ್ ಪಕ್ಷದ ನಾಯಕರ ಆಪ್ತ ಸಲಹೆಗಾರರು ದಕ್ಷಿಣ ಭಾರತದವರನ್ನು ಆಫ್ರಿಕನ್ನರು ಎಂದು ಕರೆದಿದ್ದಾರೆ.
SC, ST, BC के रिजर्वेशन को रिलीजन के आधार पर मुस्लिमों को देने में
ವರ್ಣಭೇದ ಮಾಡುವುದು ಸರಿಯಲ್ಲ ಎಂದರು. ಪರಿಶಿಷ್ಟ ಸಮುದಾಯ ಮತ್ತು ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಧಾರ್ಮಿಕ ಆಧಾರದ ಮೇಲೆ ಅಲ್ಪಸಂಖ್ಯಾತರಿಗೆ ನೀಡಲು ಕಾಂಗ್ರೆಸ್ ಮುಂದಾಗಿದೆ.
तेलंगाना के लोग तो बखूबी जानते हैं, संयुक्त आंध्र प्रदेश में कांग्रेस ने कैसे मुस्लिम आरक्षण का खेल शुरू किया था, अब यही षड्यंत्र ये पूरे देश में करना चाहते हैं।
ಈ ಮೂಲಕ ತುಷ್ಟೀಕರಣ ರಾಜಕಾರಣ ಮಾಡುತ್ತಿದೆ. ಇದು ಒಳ್ಳೆಯ ಬೆಳವಣಿಗೆಯಲ್ಲ. ವಂಚಿತ ಸಮುದಾಯಗಳ ಹಕ್ಕುಗಳನ್ನು ರಕ್ಷಣೆ ಮಾಡಲು ಸದಾ ಸಿದ್ಧ. ಇದಕ್ಕಾಗಿ ಕಾವಲುಗಾರನ ರೀತಿ ಕರ್ತವ್ಯ ನಿರ್ವಹಿಸುವುದಾಗಿ ಪ್ರಧಾನಿ ತಿಳಿಸಿದರು. ತೆಲಂಗಾಣ ಸರ್ಕಾರ ಕೃಷ್ಣಾ ಮತ್ತು ತುಂಗಭದ್ರಾ ತಟದಲ್ಲಿ ರೈತರು ಹಾಗೂ ವಲಸೆ ಕಾರ್ಮಿಕರಿಗೆ ಸವಲತ್ತು ನೀಡಲು ವಿಫಲವಾಗಿದೆ.
क्या आप SC, ST, BC को मिलने वाला रिजर्वेशन कांग्रेस को लूटने देंगे क्या, छीनने देंगे क्या?
ರೈತರ ಸಾಲ ಮನ್ನಾ ಮಾಡುವುದಾಗಿ ಬರೀ ಭರವಸೆ ನೀಡುತ್ತಿದೆ. ನಿಜವಾಗಿ ರೈತರ ಬಗ್ಗೆ ಕಾಳಜಿ ಇಲ್ಲ ಎಂದರು.
और इसलिए आपको मेरी एक बात याद रखनी है, मेरी ये बात भूलना मत और मेरी बात याद रखना, वंचित का जो अधिकार है, वंचित का जो अधिकार है, मोदी उसका चौकीदार है। ये बम ब्लास्ट किसने रोके? ये बम ब्लास्ट किसने रोके?
ನಂತರ ಹೈದರಾಬಾದ್ನಲ್ಲಿ ಚುನಾವಣಾ ಸಭೆಯನ್ನು ಉದ್ದೇಶಿಸಿ ದೇಶದಲ್ಲಿ ಮತಗಳ ಜಿಹಾದ್ ಬಗ್ಗೆ ಮಾತನಾಡುವವರನ್ನು ಮತ್ತು ಸಿಎಎ ಅನುಷ್ಠಾನಕ್ಕೆ ವಿರೋಧಿಸುವವರನ್ನು ಸರ್ಕಾರದಿಂದ ದೂರವಿಡಿ.
ये बम ब्लास्ट रोकने का काम आपने दिल्ली में एक मजबूत सरकार बनाई, मोदी को सेवा उसका अवसर दिया, तब जाकर के रुका है।
ಇದನ್ನು ಪಾಲಿಸುವವರು ಬರುವ ಜೂನ್ 4ರಂದು ಸೋಲೊಪ್ಪಿಕೊಳ್ಳಲಿದ್ದಾರೆ. ಕಾಂಗ್ರೆಸ್ನವರ ಚರಿತ್ರೆ ಲೂಟಿ ಮಾಡುವುದೇ ಆಗಿರುತ್ತದೆ. ಸ್ನೇಹಿತರೆ, ನೀವು ಮತ್ತು ನಿಮ್ಮ ದೃಢ ನಿರ್ಧಾರ ದೇಶದ ಭವಿಷ್ಯವನ್ನು ರೂಪಿಸಲು ಬಹಳ ಪ್ರಮುಖ ಪಾತ್ರವಾಗಿದೆ.
लेकिन ये बात कांग्रेस
ಆದ್ದರಿಂದ ಯೋಚಿಸಿ ಎನ್ಡಿಎ ಸಂಘಟನೆಗೆ ಮತ ನೀಡಿ ಎಂದು ಪ್ರಧಾನಿ ಕೇಳಿದರು.
गठबंधन पसंद नहीं आ रही है। देश में ये खून खराबा फिर से शुरू हो, इसके लिए।